आप देख रहे हैं UTV news, मैं आपके साथ महबूब शेख।
ವಿಜಯಪುರ ನಗರದಲ್ಲಿಂದು ವೃಕ್ಷಥಾನ್ ಮ್ಯಾರಥಾನ್ 2023 ಆರಂಭ. ಮೊದಲಿಗೆ 21 ಕಿಲೋಮೀಟರ್ ಮ್ಯಾರಥಾನ್ಗೆ ಚಾಲನೆ. ಸಚಿವ ಎಂಬಿ ಪಾಟೀಲ್ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ಚಾಲನೆ. ಪರಿಸರ ಉಳಿವು ಹಾಗೂ ಬೆಳವಣಿಗೆಯ ಜಾಗೃತಿಗಾಗಿ ನಡೆಯುತ್ತಿರುವ ಮ್ಯಾರಥಾನ್ ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಿಂದ ಗೋಳಗುಮ್ಮಟ ಮಾರ್ಗವಾಗಿ ನಡೆಯುತ್ತಿರುವ ಮ್ಯಾರಥಾನ್ ರನ್ 21 ಕಿಲೋಮೀಟರ್, 10 ಕಿಲೋಮೀಟರ್, 5 ಕಿಲೋಮೀಟರ್, 3 ಕಿಲೋಮೀಟರ್ ಸೇರಿದಂತೆ ವಿವಿಧ ಮ್ಯಾರಥಾನ್ಗಳಲ್ಲಿ ಭಾಗವಹಿಸಲಿರುವ ಓಟಗಾರರು.
20, 19, 18, 17, 16, 15, 14, 13, 12, 11, 10, 9, 8, 7, 6, 5, 4, 3, 2, 1. It's a time race, nothing to worry. So you don't have to be in a hurry. It's a time race, get your space in. ನಿಧಾನಕ್ಕೆ ಓಡಿ, ಟೈಮ್ ಇದೆ ನಿಮಗೆ. ನಿಧಾನಕ್ಕೆ ಓಡಿ, ನಿಮ್ದು ಟೈಮ್ ರೇಸ್. ಮ್ಯಾಟ್ ಮೇಲೆ ಹೋದ್ರೆ ಸಾಕು. ಟೈಮ್ ರೇಸ್, ನಿಧಾನಕ್ಕೆ ಓಡಿ. ಜನ ಸಮುದ್ರ. ಇಲ್ಲ, look at the crowd, ಜನ ಸಮುದ್ರ ವಿಜಯಪುರದಲ್ಲಿ. Historic race, historic city. Again, again, again. What a historic race! What a race!
ನಿಮ್ಮೆಲ್ಲರ ಸಹಕಾರದಿಂದ ಆಗಿದೆ. ಇವತ್ತು ನಿರೀಕ್ಷಿತ ಮೀರಿ ಜನ ಪ್ರತಿ ವರ್ಷನೂ ಕೂಡ ನಾವು 10,000 ಮೇಲ್ಪಟ್ಟು, ಯಾಕಂದ್ರೆ ವಿಜಯಪುರದಲ್ಲಿ ಟೈರ್ 2 ಟೈರ್ 3 ಸಿಟಿಯಲ್ಲಿ ಮ್ಯಾರಥಾನ್ ಆಗ್ತದೆ ಅಂದ್ರೆ ಬಹುಶಃ ಆಶ್ಚರ್ಯ ಪಡ್ತಾರೆ ಜನ ಎಲ್ಲ. ಈಗ ಆಗ್ಲೇ ಒಬ್ರು ಹೇಳ್ತಾ ಇದ್ರು, ಈ ಟೈರ್ 2 ಸಿಟಿಯಲ್ಲಿ ಎಂದೂ ಕೂಡ ಇಂಥದ್ದೊಂದು ನಾವು ನೋಡಿಲ್ಲ ಅಂತೇಳಿ, ಎಷ್ಟು ಸಿಸ್ಟಮೆಟಿಕ್ ಆಗಿ ಎಷ್ಟು ಪಾರ್ಟಿಸಿಪೇಷನ್ ಇಷ್ಟೆಲ್ಲಾನು ನಾವು ನೋಡಿಲ್ಲ ಅಂತೇಳಿ. ಮುಂಬೈ, ಡೆಲ್ಲಿ ಮ್ಯಾರಥಾನ್ ನೋಡ್ತೀವಿ ನಾವು, ಬೆಂಗಳೂರು, ಆದರೆ ವಿಜಯಪುರದಲ್ಲಿ ಆಗಿರುವಂಥದ್ದು, ಪ್ರಾರಂಭ ಮಾಡಿರುವಂಥದ್ದು ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಒಂದು ಸ್ಫೂರ್ತಿ ಇವತ್ತು ದಿವಸ ಯಶಸ್ವಿಯಾಗಿದೆ. ಇದು ನಿರಂತರವಾಗಿ ಮುಂದುವರಿಲಿ. ಬಹಳ ದೊಡ್ಡ ಯಶಸ್ಸು ಸಿಕ್ಕಿದೆ. ಈ ಯಶಸ್ಸು ಜೊತೆಗೆ ಕೇವಲ ಮ್ಯಾರಥಾನ್ ಆಗಿ ಇವತ್ತು ಉಳಿಬಾರ್ದು, ನಾವು ಸಸಿಗಳನ್ನ ನೆಡುವಂಥದ್ದು, ಸ್ಮಾರಕಗಳ ರಕ್ಷಣೆ ಮಾಡುವಂಥದ್ದು, ಅದನ್ನು ಕೂಡ ಬಹಳ ಬದ್ಧತೆಯಿಂದ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಮಾಧ್ಯಮ ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಮ್ಯಾರಥಾನು ವೃಕ್ಷಥಾನ್ ಇದು ಏನು ಹೆರಿಟೇಜ್ ರನ್ನು ನಾವು 2000 16-17ರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮಧ್ಯ ಕೊರೋನಾದಿಂದ 3 ವರ್ಷ ಸ್ಥಗಿತಗೊಂಡಿತ್ತು. ತದನಂತರ ಪ್ರಥಮ ಬಾರಿಗೆ ಈ ಸಲ ಮಾಡಿದಾಗ ವಿಶೇಷವಾಗಿ 21 ಕಿಲೋಮೀಟರ್ ಕ್ಯಾಟಗರಿಯಲ್ಲಿ ಒಂದು ಐತಿಹಾಸಿಕ ರಿಜಿಸ್ಟ್ರೇಷನ್ ಆಗಿ ಅವರೆಲ್ಲ ಹೋಗಿದ್ದಾರೆ. ಇದೀಗ ನಾವು ಇಬ್ಬರು ಚಿಕ್ಕ ಮಕ್ಕಳನ್ನ ನೋಡಿದ್ರಿ. ಆ ಚಿಕ್ಕ ಮಕ್ಕಳು ಕೂಡ 21 ಕಿಲೋಮೀಟರ್ ಓಡಿದ್ದಾರೆ. ಬಹುಶಃ ಇದು ಒಂದು ಪರಿಸರ ಬಗ್ಗೆ, ಆಮೇಲೆ ನಮ್ಮ ಸ್ಮಾರಕಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥದ್ದು ಏನು ಪ್ರಾರಂಭ ಆಗಿದೆ, ಅದು ಭಾಳ ಯಶಸ್ವಿಯಾಗಿ ಮುಂದುವರೆದಿದೆ. ಇದಕ್ಕೆ ಜಲತಜ್ಞ ನಮ್ಮ Magsaysay Award winner, water man of India ನಮ್ಮ ರಾಜೇಂದ್ರ ಸಿಂಗ್ ಅವರು ಬಂದಿದ್ದಾರೆ. ನಮ್ಮ ದಳವಾಯಿ ಅವರು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಸೇವೆ ಸಲ್ಲಿಸಿದಂಥವರು, ಅವರು ಕೂಡ ಇದಕ್ಕೆ ಆಗಮಿಸಿ ಅವರು ಕೂಡ ಸಂಪೂರ್ಣವಾಗಿ ಸಂತೋಷಪಟ್ಟಿದ್ದಾರೆ. ಇದು ವಿಜಯಪುರ ಜಿಲ್ಲೆ ನಾವೇನು ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತೇಳಿ ಹಣೆಪಟ್ಟು ಕಟ್ಕೊಂಡಿತ್ತು. 2013ರಿಂದ 2018 ನಾನು ನೀರಾವರಿ ಸಚಿವಾದಾಗ ಸ್ವಲ್ಪ ಅಂತರ್ಜಲ ಹೆಚ್ಚಿಗೆ ಮಾಡಲಿಕ್ಕೆ ಕ್ರಮವನ್ನು ಕೈಗೊಂಡಿದ್ವಿ. ಆದರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಕೇವಲ 0.17% ಇದೆ. ಅಂದ್ರೆ ಒಂದು ಗಿರ್ಧ ಪರ್ಸೆಂಟು ಅಲ್ಲ, ಅರ್ಧ ಪರ್ಸೆಂಟ್ ಅಂತ ಬಿಡಿ, ಗಿರ್ಧ ಪರ್ಸೆಂಟು ಅಲ್ಲ. ಈಗ ಅದು 2% ತಲುಪಿದೆ. ಇದು ನಿರಂತರವಾಗಿ ನಡಿಬೇಕು. ಇದು ಯಾರು ಒಬ್ಬ ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ. ಇದಕ್ಕೆ ಮುಂದೆ ಇದನ್ನು ಯುವ ಪೀಳಿಗೆ ಅದನ್ನು ಮುಂದುವರಿಸಿಕೊಂಡು ಪ್ರತಿ ವರ್ಷ ಏನು ಸಸಿಗಳ ನೆಡುವ ಕಾರ್ಯಕ್ರಮ ಸರ್ಕಾರ, ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಬಹಳ ದೊಡ್ಡ ಪಾತ್ರ ವಹಿಸ್ತದೆ. ಸಂಘ ಸಂಸ್ಥೆಗಳು, ಜಿಲ್ಲಾ ಪಂಚಾಯಿತಿಯ ಇಲಾಖೆಗಳು ಎಲ್ಲರೂ ಕೂಡ ಬಹಳ, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಬಹಳ ಮಹತ್ವ ಸ್ಥಾನ ಪಡೆದುಕೊಂಡಿದ್ದಾರೆ. ಎಲ್ಲರ ಇದರಿಂದ ಈಗ ಸುಮಾರು 1.5 ಕೋಟಿ ಗಿಡಗಳನ್ನು ಈಗಾಗಲೇ ನಾವು ನಟ್ಟಿದ್ದೀವಿ. ಇದು ಮುಂದುವರಿಬೇಕು. ಮುಂದುವರೆದು ವಿಜಯಪುರ ಜಿಲ್ಲೆನೂ ಕೂಡ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಏನು ಎವರೇಜ್ ಇದೆ 35%, 35% ತಲುಪುವವರೆಗೆ ಅದು ಬಹುಶಃ ಇನ್ನೊಂದು 15-20 ವರ್ಷ, 25 ವರ್ಷ ಬೇಕಾಗುತ್ತೆ. 25 ವರ್ಷದಲ್ಲಿ ನಡೆದ್ರೆ ಬಹುಶಃ ನಮಗೂ 30-35% ಅರಣ್ಯ ಇಲ್ಲ ಆದರೆ ಬಿಜಾಪುರಿಗೆ ಮಳೆ ಆಗ್ತದೆ. ಮಳೆ ಯಾಕೆ ಆಗಾಗಿಲ್ಲ ಅಂದ್ರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಇಲ್ಲ. ಹೀಗಾಗಿ ವಿಜಯಪುರಕ್ಕೆ ಮಳೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಇಲ್ಲಿ ಬರಗಾಲ ನಿವಾರಣಾ ಕೇಂದ್ರ ನೋಡ್ತೀವಿ, NTFM British ಕಾಲದಲ್ಲಿ. ಸೊ ಹೀಗಾಗಿ ಇದೆಲ್ಲರ ಕರ್ತವ್ಯ, ಇದು ಇದೆಲ್ಲರ ಕರ್ತವ್ಯ, ಪಕ್ಷಾತೀತವಾಗಿ ಇದೆಲ್ಲರ ಕರ್ತವ್ಯ. ನಾವು ಇದನ್ನ ಯಶಸ್ವಿ ಮಾಡಿ ಅರಿವು ಮೂಡಿಸುವಂತಹದ್ದಾಗಿದೆ. ಇದು ಮುಂದುವರಿಬೇಕು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಪಾಲ್ಗೊಳ್ಬೇಕು. ಆ ನಿಮಿತ್ತ ಮಾತ್ರ ಇದಕ್ಕೆ ಮುಂದೆ ಯುವಕರು ಇದನ್ನ ಟೇಕ್ ಓವರ್ ಮಾಡಿ ಇದನ್ನ ಶಾಶ್ವತವಾಗಿ ಪ್ರತಿಷ್ಠಾನ, ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ್ಕೊಂಡು ನಿರಂತರವಾಗಿ ಇದನ್ನು ನಡೆಸ್ಕೊಂಡು ಹೋಗಿ ಇವತ್ತು ವಿಜಯಪುರ ಜಿಲ್ಲೆ ಹಸಿರು ಜಿಲ್ಲೆ ಆಗಬೇಕು. 30-35% ಎವರೇಜ್ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ತಲುಪಬೇಕು. ಅದ್ರ ಜೊತೆಗೆ ನಮ್ಮ ಸ್ಮಾರಕಗಳೇನಿದಾವೆ, ಐತಿಹಾಸಿಕ ಸ್ಮಾರಕಗಳು, ಅದು ವಿಜಯಪುರದಲ್ಲಿ ಬದಾಮಿ, ಪಟ್ಟದಕಲ್ಲು, ಹಂಪಿ ಇರ್ಬೋದು, ಗೋಲ್ ಗುಂಬಜು, ಇಬ್ರಾಹಿಂ ರೋಜಾ, ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ನಮ್ಮ ಏನು ಸ್ಮಾರಕಗಳಿದಾವೆ, ಇವೆಲ್ಲ ಸ್ಮಾರಕಗಳನ್ನ ಬಗ್ಗೆ ಅರಿವು ತಿಳ್ಕೊಳ್ಬೇಕು, ಅದನ್ನ ರಕ್ಷಣೆ ಸಂರಕ್ಷಣೆ ಮಾಡಬೇಕು, ಅವನ್ನ ಸ್ವಚ್ಛ ಆಗಿಡಬೇಕು, ಅವನ್ನ ಅಭಿವೃದ್ಧಿ ಪಡಿಸ್ಬೇಕು. ಇದು ಕೂಡ ಈ ಒಂದು ಜಾಗೃತಿಯಲ್ಲಿ ಈ ಸಲ ನಾವು ಸೇರಿಸ್ಕೊಂಡಿದ್ದೀವಿ. ಪರಿಸರ ಮತ್ತು ಸ್ಮಾರಕಗಳ ಸಂರಕ್ಷಣೆ, ಅಭಿವೃದ್ಧಿ, ಇದು ನಮ್ಮ ಈ ವೃಕ್ಷಥಾನದ ಗುರಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।